ನಿಮಗೆ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಜಿಯಿಂದ ಹಿಡಿದು ಎಲ್ಲರೂ ಟ್ವೀಟ್ ಮಾಡಿದ್ದಾರೆ. ಎಲ್ಲರ ಕಡೆಯೂ ನಮ್ಮದೇ ಸುದ್ದಿ ಆಗ ಚುನಾವಣೆ ಸಂದರ್ಭದಲ್ಲಿ. ಇಲ್ಲಿ ಅಂತೂ ತುಂಬಾ, ಪುತ್ತೂರಲ್ಲಂತೂ ತುಂಬಾ ನನ್ನ ಡೈಲಾಗ್ಸ್ ಪ್ರಚಲಿತ ಆಗ್ತಾ ಇತ್ತು. ಆಮೇಲೆ ನನಗೆ ಹಿರಿಯರುಗಳು, ನಾನು ಹೇಳಿದ್ದೆ, ನೀವು ನನಗೆ ಆಗ ನನಗೆ ಕನ್ವಿನ್ಸ್ ಮಾಡಿದ್ರು, ನನ್ಗೆ ಕನ್ವಿನ್ಸ್ ಆಯ್ತು. ನನ್ನ ಮನಸ್ಸು ನಾನು ಯಾಕೆ ನಿಂತೆ, ಈಗ ನಿಂತೆ, ಆಗ ನಿಲ್ಲಿಲ್ಲ ಅಂದ್ರೆ ನೋಡಿ, ಆಗ ಪಕ್ಷಕ್ಕೆ ಗೋಸ್ಕರ ನಾನು ತ್ಯಾಗ ಮಾಡ್ಬೇಕಾಯ್ತು, ಒಪ್ಪಿಕೊಂಡೆ. ಯಾಕಂದ್ರೆ ನೋಡಿ, ನಮ್ಮ 3 ಜಿಲ್ಲೆಗಳಲ್ಲಿ ಮೀನುಗಾರರ ಪ್ರಾತಿನಿಧ್ಯ ಇದೆ, ಅವರೆಲ್ಲ ಹಿಂದುತ್ವಕ್ಕದವರು, ಹಿಂದೂ ಯಾರು ಮೀನುಗಾರರು 3 ಜಿಲ್ಲೆಯಲ್ಲಿ ಬಹಳ ಸಂಖ್ಯೆಯಲ್ಲಿ ನಮಗೆ ಬೆಂಬಲಿಸುವಂತವ್ರು. 3 ಜಿಲ್ಲೆಗೆ ಒಂದು ಸ್ಥಾನ ಆದ್ರೂ ಮೀನುಗಾರರಿಗೆ ಕೊಟ್ಟೆ ಕೊಟ್ಟು ನಮ್ದು ಕಾಪು ಕ್ಷೇತ್ರದಲ್ಲಿ ಕೊಡ್ತಾ ಇತ್ತು. ನಂದೇ ಶಿಷ್ಯ, ನಾನು ಬೆಳೆಸಿದಂತ ಒಬ್ಬ ಯಶ್ಪಾಲ್ ಸುವರ್ಣವರು ಉಡುಪಿಯವರು ಅಲ್ಲಿ ಪ್ರಯತ್ನ ಮಾಡ್ತಾ ಇದ್ರು. ಯಶ್ಪಾಲ್ ಸುವರ್ಣವ್ರಿಗೆ ಏಜ್ ಆಯ್ತು, ಅವರು ಬದಲಾವಣೆ ಆಗ್ತಾರೆ ಅಂತ ಇತ್ತು, ಅವ್ರು ತಾನು ನಿಲ್ತಾರೆ ಅಂತ ಅಲ್ಲಿ ಇಡೀ ದಿವಸ ಉಡುಪಿ ಪ್ರಯತ್ನ ಮಾಡಿರ್ಲಿಲ್ಲ. ಕೊನೆಗೆ ಅಲ್ಲಿ ಅವರವರಿಗೆ ಸ್ವಲ್ಪ ಲಾಲಾಜಿ ಮತ್ತು ಅವ್ರ ಮಧ್ಯೆ ಸ್ವಲ್ಪ ಗೊಂದಲಗಳಿತ್ತು. ಆ ಕಾರಣಕ್ಕೂ ಏನೋ ಸರ್ವೆಯಲ್ಲಿ ಅವರಲ್ಲಿ ಗೆಲ್ಲಲ್ಲ, ಗುರುಮೇಶ್ವರ ಶೆಟ್ಟಿ ಆದ ಮಾತ್ರ ಗೆಲ್ಲುದು ಅಂತ ಬಂದಿದೆ. ಮತ್ತು ನಮಗೂ ಸಾಧಾರಣ ಅದು ವಾಸ್ತವಾಂಶ ಗೊತ್ತಿತ್ತು. ವಿನಯ್ ಕುಮಾರ್ ಸರ್ಕೆ ಬಹಳ 5 ವರ್ಷ ಆಕ್ಟಿವ್ ಇದ್ದಂಥವ್ರು, ಅವರೆದುರು ಗುರುಮೇಶ್ವರ ಶೆಟ್ಟರು ದಾನ ಧರ್ಮ ಮಾಡ್ಕೊಂಡು ಸ್ವಲ್ಪ ಸಜ್ಜನವಾಗಿ ಕೆಲಸ ಮಾಡ್ತಾ ಇದ್ದರು. ಹಾಗಾಗಿ ಅವರು ಗೆಲ್ಬೋದು, ಇವರಾದ್ರೆ ಗೆಲ್ಲಲ್ಲ. ಈಗ 3 ಎಲ್ಲಿ ಒಂದಾದ್ರೂ ಕೊಡ್ಬೇಕಾ? ಈ ಸ್ಥಾನೀಯ ಸಮಿತಿ ಅಧ್ಯಕ್ಷನ ಕೆಲಸ ಮಾಡಿರ್ತಾರೆ, ಯಾವುದೋ ಒಂದು ಜಾತಿ ಕೊಡ್ಬೇಕು ಅಂತ ಅವನನ್ನು ತೆಗೆದು ಅವನಿಗೆ ಕೊಡ್ತೇವೆ. ಇಂಥ ನಡೆದಿದೆ, ನಾನೇ ಮಾಡಿದ್ದೇನೆ. ಹಾಗಾಗಿ ನನ್ನ ಕ್ಷೇತ್ರ ಏನಾಗಿತ್ತು ಅಂದ್ರೆ ಯಾರು ನಿಂತರೂ ಗೆಲ್ತಾರೆ ಅಂತ ಆಗಿತ್ತು. ಯಾಕಂದ್ರೆ ಕಾಂಗ್ರೆಸ್ ಅನ್ನ ಖಾಲಿ ಮಾಡಿದ್ದೇವೆ, ಎಲ್ಲರನ್ನು ಖಾಲಿ ಮಾಡಿದ್ಮೇಲೆ ಪ್ರಮೋದ್ ಮಧ್ವರಾಜ್ ನಮ್ಮ ಎದುರಾಳಿ, ಬಹಳ ಹಣವಂತರು, ದುಡ್ಡು ಖರ್ಚು ಮಾಡ್ಕೊಂಡಾದ್ಮೇಲೂ ಮಂತ್ರಿ ಆಗಿದ್ದವರು, ಪ್ರಬಲ ಸಮುದಾಯದ ಅಲ್ಲಿ ಮೆಜಾರಿಟಿ ವೋಟ್ಸ್ ಇರುವಂತವ್ರು, ಮೀನುಗಾರರು ಇರುವಂತವ್ರು. ನನ್ನ ಬಾರಿ ನನ್ನ ಎದುರು 2008 2018 ಎರಡು ಚುನಾವಣೆ ಸೋತಿದ್ದಾರೆ ನನ್ನ ಎದುರು. ಆದ್ರೂ ಒಂದಷ್ಟು ಅವರಿಗೆ ಪ್ರಭಾವ ಇದ್ದಂಥವ್ರು, ಅವರನ್ನು ಪಾರ್ಟಿ ತಕೊಂಡಾಗ ನಾನು ಒಪ್ಪಿದ್ದೆ. ಯಾಕಂದ್ರೆ ಪಕ್ಷ ಬೆಳಿಲಿ, ಪಕ್ಷಕ್ಕೆ ಎಲ್ಲ ಬೆಂಬಲ ಆಗ್ಲಿ ಅಂತ ಹೇಳುವ ಕಾರಣಕ್ಕೋಸ್ಕರ ತಕೊಂಡೆ. ಇಲ್ಲಿ ಇವರು ಹುಡುಕುವಾಗ ಇಲ್ಲಿ ಖಾಲಿ ಇತ್ತು, ಯಾರನ್ನು ಹಾಕಿದ್ರು ಇಲ್ಲಿ ಗೆಲ್ತದೆ ಅಂತ. ಸೊ ಮೀನುಗಾರರಿಗೆ ಒಂದೇ ಕೊಡ್ಬೇಕು, ಇಲ್ಲಿ ಕೊಟ್ಟರು. ಕೊಡುವಾಗ ಒಬ್ಬ ಕಾರ್ಯಕರ್ತನಿಗೆ ಕೊಟ್ಟಿದ್ದಾರೆ. ಈಗ ಅಲ್ಲಿಯೂ ತೆಗೆದು ಪ್ರಮೋದ್ ಮಧ್ವರಾಜಿಗೆ ಯಾರು ಹೊತ್ತು ಬಂದವರಿಗೆ ಕೊಡ್ತಿದ್ರೆ ಆಗ್ಲೂ ನಾನು ಆಗ ಬಂಡವಾಳ ಇರ್ತಿರ್ಲಿಲ್ಲ. ಯಾಕಂದ್ರೆ ನನಗೆ ವಿಧಾನಸಭೆ ಚುನಾವಣೆ, ಪಕ್ಷದ ಚಿಹ್ನೆ ಎದುರಲ್ಲ. ಆದ್ರೆ ನನ್ ಕನ್ವಿನ್ಸ್ ಆಯ್ತು, ಒಬ್ಬ ಕಾರ್ಯಕರ್ತರಿಗೆ ನಮ್ಗೆ ಇರ್ಲಿಯಪ್ಪ ಆಯ್ತು ನಮ್ಗೆ ಇನ್ನೊಂದು. ಈ ಚುನಾವಣೆ ನಿಮ್ಗೆ ಆ ಕನ್ವಿನ್ಸ್ ಆಗ್ಲಿಲ್ಲ. ಯಾಕಾಗ್ಲಿಲ್ಲ ಅಂದ್ರೆ ಭೌಗೋಳಿಕವಾಗಿ ಅನ್ಯಾಯ ಆಗಿದೆ. 40 ವರ್ಷದಿಂದ ಕರಾವಳಿಗೆ ಶಿಕ್ಷಕರು ಕೊಡ್ತಾ ಇತ್ತು, ಯಾರು ಕರಂಬಳ್ಳಿ ಸಂಶೆಟ್ಟರ ಕಾಲದಿಂದ. ಮಲೆನಾಡಿಗೆ ಪದವೀಧರ ಇತ್ತು. ಈ ಸರ್ತಿ NDA ಕಾರಣಕ್ಕೋಸ್ಕರ ಶಿಕ್ಷಕರು ಮಲೆನಾಡಿಗೆ ಕೊಟ್ಟ ಮೇಲೆ ಸ್ವಾಭಾವಿಕ ನ್ಯಾಯವಾಗಿ ನಮ್ಗೆ ಕರಾವಳಿ ಎರಡನೇದು, ಕೊಟ್ಟವರಲ್ಲಿ ಒಂದು ತಪ್ಪು ಮಾಡಿದ್ರು, ಓಕೆ. ಕೊಟ್ಟಾಗ ಯಾರೋ ಒಬ್ಬ ಸೀನಿಯರ್ ಕೊಟ್ಟಿದಾರಾ? ಒಬ್ಬ ಪ್ರಗತಿಪರರೊಟ್ಟಿಗಿದ್ದವರು ಒಂದು ವರ್ಷದಿಂದದವರಿಗೆ, ಇತ್ತೀಚೆಗೆ ಪಾರ್ಟಿ ಬಂದವರಿಗೆ ಕೊಟ್ಟರು. ಹಾಗಿದ್ರೆ ಕರಾವಳಿಯ ಜನ ನೀವು ಏನ್ ನಿರ್ಧಾರ ಮಾಡಿದ್ರು ನಾವು ಬಿಜೆಪಿ ಅಂತ ಓಟ್ ಹಾಕ್ತೇವೆ, ಮೋದಿಯನ್ನು ನೋಡಿ ಓಟ್ ಹಾಕ್ತೇವೆ. ನೋಡಿ, ಉಡುಪಿ ಜಿಲ್ಲೆಯಲ್ಲಿ 5 ವಿಧಾನಸಭಾ ಕ್ಷೇತ್ರದ ಪೈಕಿ 4 ವಿಧಾನಸಭಾ ಸದಸ್ಯರನ್ನ ಚೇಂಜ್ ಮಾಡಿದ್ರು. ನಾವು 5ಕ್ಕೆ 5 ಗೆಲ್ಲಿಸಿದ್ದೇವೆ ಕಾರ್ಯಕರ್ತರು. ಅಂದ್ರೆ ಇದು ಶಾಶ್ವತ ಅಂತ ಇವ್ರ ಲೆಕ್ಕ. ನಾವು ಅವ್ರಿಗೆ ಬೇಕಾದ ನಿರ್ಧಾರ ಮಾಡ್ತಾ ಇರೋದು, ನಾವು ಬಿಜೆಪಿ ಅಂತ ಎಲ್ಲ ಕುತ್ಕೊಂಡು ಕೈ ಕಟ್ಟಿ ಕುತ್ಕೊಂಡು ಜಿ ಅಂತ ಹೇಳಿ ನಾವು ಕೆಲಸ ಮಾಡ್ತಾ ಇರೋದು ಆಗಿದೆ. ಈ ಸರ್ತಿ ನಾನು ಅದಕ್ಕೋಸ್ಕರ ಸ್ಪರ್ಧೆ ಮಾಡಿ, ಯಾಕಂದ್ರೆ ಆಗ ನನ್ ಕನ್ವಿನ್ಸ್ ಆಗಿದೆ ಪಾರ್ಟಿಗೋಸ್ಕರ ನಿರ್ಧಾರ ಸರ್ ಅದು. ನನ್ ಸೀಟ್ ತಪ್ಪಿದ್ದು, ಇದು ಪಾರ್ಟಿಗೋಸ್ಕರ ನಿರ್ಧಾರ ಅಲ್ಲ. ಇದು ಇವತ್ತು ನಮ್ಮ ಪಕ್ಷದ ಬಕೆಟ್ ಸಂಸ್ಕೃತಿ, ಗಾಡ್ ಫಾದರ್ ಸಂಸ್ಕೃತಿಯ ಪ್ರತಿಫಲ ಇದಾದದ್ದು ಈ ನಿರ್ಧಾರ. ಹಾಗಾಗಿ ನೀವು ಎಲ್ಲವನ್ನೂ ಮಾಡಿದ್ದನ್ನ ಒಪ್ಲಿಕ್ಕಾಗಲ್ಲ. ಪದವೀಧರರು ಇದರಲ್ಲಿ ಇದ್ದಾರೆ ಹೇಳುವ ಕಾರಣಕ್ಕೂ ಸ್ಪಷ್ಟ ಈ ಸತಿ ನಿಂತದ್ದು ನಾನು ಅದೇ ಕಾರಣಕ್ಕೋಸ್ಕರ.
ನೀವು ವಿನ್ ಆದ್ರೆ ನೀವು ಬಿಜೆಪಿಯಲ್ಲಿ ಗುರುತಿಸ್ಕೊಳ್ತೀರಾ ಅಲ್ಲ?
ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ, ಈಗಲೂ ಪುನರುಚ್ಚರಿಸ್ತೇನೆ. ನಾನು ವಿಧಾನ ಪರಿಷತ್ ಸದಸ್ಯನಾದ್ಮೇಲೆ ಬಿಜೆಪಿಯವರು ಕರೀಲಿ ಬಿಡ್ಲಿ, ನಾನು ಬಿಜೆಪಿ ವಿಧಾನ ಪರಿಷತ್, ಅಂದ್ರೆ ಬಿಜೆಪಿ ಪಕ್ಷಕ್ಕೆ ಅವರು ತಗೊಳ್ತಾರೆ ಇಲ್ಲ ಗೊತ್ತಿಲ್ಲ. ನನ್ನ ವಿಧಾನ ಪರಿಷತ್ನೊಳಗೆ ನನ್ನ ನಿಲುವು ಬಿಜೆಪಿಯ ಪಕ್ಷದ ನಿಲುವನ್ನು ತೆಗೆಯುತ್ತೇನೆ. ಇದು ಬಹಳ ಸ್ಪಷ್ಟ. ನಾನು ಬೇರೆ ನಿಲುವಿಲ್ಲ. ನಾನು ಹಿಂದುತ್ವವೇ, ಹಿಂದುತ್ವವೇ, ನಾಳೆಯೂ ಹಿಂದೂ, ಮುಂಚೆ ಬಾಲ್ಯದಿಂದ ಹಿಂದುತ್ವ. ನಾನು ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತ ಕೆಲಸ ಮಾಡಿದಂತವನು. ಇವತ್ತು.